ಇಂದಿನ ಕೇಂದ್ರದ ಬಜೆಟ್ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂಸತ್ನಲ್ಲಿ ಕೇಂದ್ರ ಸರ್ಕಾರ ಇಂದು ಬಜೆಟ್ ಮಂಡನೆ ಮಾಡಿದ್ದು, ರಾಜ್ಯದ ಪಾಲಿಗೆ ಕೇಂದ್ರ ಸರ್ಕಾರ ಚೊಂಬು ನೀಡಿದ್ದನ್ನ ಮುಂದುವರೆಸಿದೆ. ಯಾವುದೇ ಯೋಜನೆಗಳನ್ನ ಘೋಷಣೆ ಮಾಡಿಲ್ಲ. ಕರ್ನಾಟಕದ ಪಾಲಿಗೆ ಬಹಳ ನಿರಾಶಾದಾಯಕ ಬಜೆಟ್ ಇದಾಗಿದೆ. ರಾಜ್ಯದ ಬೇಡಿಕೆಗಳನ್ನ ಕೇಂದ್ರ ಸರ್ಕಾರ ಈಡೇರಿಸಿಲ್ಲ. ಯಾವುದೇ ದೂರದೃಷ್ಟಿ ಇಲ್ಲದ ಬಜೆಟ್ ಇದಾಗಿದೆ ಎಂದು ಸಿಎಂ ಆಕ್ರೋಶ ವ್ಯಕ್ತಪಡಿಸಿದರು.
ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಬಹಳ ದೀರ್ಘ ಕಾಲ ಪ್ರತಿಭಟನೆ ಮಾಡಿದ್ರು, ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಆದ್ರೆ ಇವತ್ತಿನವರೆಗೆ ಎಂ ಎಸ್ ಪಿಗೆ ಒಂದು ಕಾನೂನು ಮಾಡ್ತಾರೆ. ಆಮೇಲೆ ಈ ಸಾರಿ ನಮಗೆ ನಬಾರ್ಡ್ ಫೈನಾನ್ಸ್ ಇದೆಯಲ್ಲ, ಐದು ಸಾವಿರದ ಆರುನೂರು ಕೋಟಿ ಕಡಿಮೆ ಮಾಡಿದ್ರು. ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡ್ತಿದ್ದಾರೆ, ಫಿಫ್ಟಿ ಏಟ್ ಪರ್ಸೆಂಟ್ ಅಂದ್ರೆ ಎರಡ್ ಸಾವಿರದ ಮುನ್ನೂರ ನಲವತ್ತೆಂಟು.
ಏನಿದು ಪ್ರಾಬ್ಲಮ್? ಭಾರಿ ಟೆನ್ಷನ್ ಹಾಕಿದ್ದೀರ ನೀವು. ನನ್ಕಿಂತ ನೀವು ಹಾಕಿದ್ದೀರ.
ಇಷ್ಟು ನಮ್ಗೆ ಬರ್ತಾ ಇರೋದು.
ಈಗ ಆದಾಯ ತೆರಿಗೆ ಲಿಮಿಟ್ ಅನ್ನ ಏಳು ಲಕ್ಷ ಹನ್ನೆರಡು ಲಕ್ಷ ತನಕ ಹೋಗಿದೆ. ಅದರಿಂದ ಏನು ಅನುಕೂಲ ಆಗುತ್ತೆ ಸರ್?
ಆ
ಆದಾಯ ತೆರಿಗೆ ಲಿಮಿಟ್ಸ್ ನ ಏಳು ಲಕ್ಷ ಅಂತ ಹನ್ನೆರಡು ಲಕ್ಷ ತನಕ ಹೋಗಿದೆ.
ಇನ್ಕಮ್ ಟ್ಯಾಕ್ಸ್ ಸೀಲಿಂಗ್ limit ನ ಇನ್ಕ್ರೀಸ್ ಮಾಡಿದ್ದಾರೆ
ಆದಾಯ ಮಿತಿ ಹೇಳಿ.
ಇನ್ಕ್ರೀಸ್ ಮಾಡಿದ್ದಾರೆ.
ಅದು ಯಾರಿಗೆ ಅನುಕೂಲ ಆಗೋದು? ತೆರಿಗೆ ಕಟ್ಟೋರಿಗೆ, ಸರ್ಕಾರಿ ನೌಕರರಿಗಲ್ವಾ? ಬಡವರಿಗೆ ಏನ್ ಮಾಡ್ತಾರೆ? ಕಾರ್ಮಿಕರಿಗೆ ಏನಾಗ್ತದೆ? ಆ? ಬಡವರಿಗೆ, ಕಾರ್ಮಿಕರಿಗೆ, ರೈತರಿಗೆ, ಮಹಿಳೆಯರಿಗೆ ಅವ್ರಿಗೇನು ಉಪಯೋಗ ಆಗುತ್ತೆ?
ಮಿನಿಸ್ಟರ್ ಜೊತೆ ಮಾತಾಡ್ತೀರಾ ಸರ್?
ಎಲ್ಲ ಮಾತಾಡ್ತಲೇ ಇರ್ತೀವಿ.
ಅಲ್ಲಲ್ಲ ಸರ್, ಈಗ ಬಡ್ಜೆಟ್ ಯಾಕಂದ್ರೆ ಮತ್ತೆ ಡಿಸ್ಕಷನ್ಸ್ ಎಲ್ಲ ಇರೋದ್ರಿಂದ.
ನೋಡಪ್ಪ, ನನಗೆ ಹೇಳ್ಬಿಡ್ತೀನಿ, ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ, ನಿರೀಕ್ಷೆ ಇಟ್ಕೊಂಡಿಲ್ಲ ನಾನು. ಆದ್ರೂ ನಮ್ಮ ಒತ್ತಾಯ ನಾವು ಮಾಡೇ ಮಾಡ್ತೀವಿ. ನಮ್ಮ ಇಂಟರ್ಸರ್ವಿಸ್ಗೆ ಒತ್ತಾಯ ಮಾಡೇ ಮಾಡ್ತೀವಿ. ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಹದಿನಾರನೇ ಹಣಕಾಸಿನ ಆಯೋಗದ ಮುಂದೆನೂ ಹೇಳ್ತೀವಿ, ನಿರ್ಮಲಾ ಸೀತಾರಾಮನ್ ಮುಂದೆ ಹೇಳ್ತೀವಿ, ಪ್ರಧಾನಮಂತ್ರಿ ಮುಂದೆನೂ ಹೇಳ್ತೀವಿ.
ಸರ್, ಈಗ ಜನ ಕೇಂದ್ರ ಸಚಿವರನ್ನ ಏನ್ ಪ್ರಶ್ನೆ ಮಾಡ್ಬೇಕು ಸರ್? ಈಗ ಸದ್ಯಕ್ಕೆ ಈ ಬಜೆಟ್ ನೋಡಿ ಜನಗಳು ಏನ್ ಕೇಳ್ಬೇಕು ಅವ್ರ ಹತ್ರ ಅಂತ? ಈಗ ಕೇಂದ್ರ ಸಚಿವರ ಬಳಿ ಏನ್ ಕೇಳ್ಬೇಕು
ಕರ್ನಾಟಕಕ್ಕೆ ಚೋಮ್ ಕೊಟ್ಟಿದ್ದೀರಿ ಅಂತ ಕೇಳ್ಬೇಕು.
ಜನ? ಅಲ್ಲ, ಇಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರ ಹೋರಾಟಗಳು ನಡೀತಾ ಇದೆ, ಯಾಕೆ ಕೇಂದ್ರದಲ್ಲಿ ಕೇಳ್ತಾ ಇಲ್ಲ ಅಂತ ಇಷ್ಟೆಲ್ಲ ಆದ್ರೂ?
ಆಯ್ತಪ್ಪ, ಜನ ಆರ್ಸ್ ಕಳಿಸಿದಾರಲ್ಲ,
ಹೆಚ್ಚಿನ ಬ- ಸಂಸದರಿದ್ದಾರೆ,
ಎಷ್ಟು ಜನ ಆರ್ಸ್ ಕಳಿಸಿದ್ದಾರೆ?
ಹೆಚ್ಚಿನ ಸಂಸದರನ್ನ ಕೊಟ್ಟಿದ್ದಾರೆ.
ಹೋದ್ ಸಾರಿ ಇಪ್ಪತ್ತ ಐದು ಎಷ್ಟು ಜನ
ಇಪ್ಪತ್ತ ಇಪ್ಪತ್ತಾರು ಇಪ್ಪತ್ತಾರು.
ಇಪ್ಪತ್ತಾರಿದ್ರು,
ಈ ಸಾರಿ ಎಷ್ಟು?
ಇಪ್ಪತ್ತಾರು ಹತ್ತೊಂಬತ್ತು.
ಇಪ್ಪತ್ತೈದು ಪ್ಲಸ್ ಒನ್.
ಹ್ಮ್
ಹತ್ತೊಂಬತ್ತು ಹತ್ತೊಂಬತ್ತು ಹದಿನೇಳು
ಹದಿನೇಳು ಪ್ಲಸ್
ನಾವು ಒಂಬತ್ತು ಗೆದ್ದಿದ್ದೀವಿ, ಇನ್ನು ಅವರೇ ಗೆಲ್ಲೋದು.
ಪ್ಲಸ್ ಎರಡು.
ಹ್ಮ್?
ಅದ್ರ ಜೊತೆ ಬೃಹತ್ ಕೈಗಾರಿಕೆ ಬೇರೆ ಮಿನಿಸ್ಟರ್ ಇದ್ದಾರೆ, ಎಲ್ಲ ಮಿನಿಸ್ಟರ್ ಇದ್ದಾರೆ,
ಹ್ಮ್?
ಎಲ್ಲ ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋ ಮಿನಿಸ್ಟರ್ಗಳಿದ್ದಾರೆ ಸರ್.
ಹ.
ಕೇಂದ್ರ ಸಚಿವರು ರಾಜ್ಯದವರೇ ಇದ್ದಾರೆ.
ಹಾ, ರಾಜ್ಯದ ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋ ಇದ್ದಾರೆ.
ಕೇಳಲಿ ನೀನು, ಅವ್ರು ಬಂದಾಗ ಕೇಳಪ್ಪ.
ಬಂದಾಗ ಕೇಳ್ತೀವಿ ಸರ್.
ಕೇಳ್ತೀವಿ ಸರ್, ಈ ಅದೇ ಚೀಫ್ ಮಿನಿಸ್ಟರ್ ಕೇಳಬೇಕಲ್ಲ ಸರ್, ಅದೇ ಚೀಫ್ ಮಿನಿಸ್ಟರ್
ಬಂದಿ ಬಂದಿಲ್ವಲ್ಲ ಸರ್, ತಾವ್ ಹೇಳಿ ಅಂತ ಸರ್, ಬಂದಿಲ್ವಲ್ಲ ಅವರು.
ಹೇಳೋ ಪ್ರಶ್ನೆನೇ ಇಲ್ಲ.
ಸಿ.
ಕೇಳಬೇಕು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.